ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಬಗೈರ್ ಹುಕುಂ ಜಮೀನುಗಳು ಮತ್ತು ಅಂಥ ಜಮೀನುಗಳ ಮಂಜೂರಾತಿ ಕುರಿತು ಕಾನೂನಿನ ಮಾಹಿತಿಯನ್ನು ಕೊಡ ಬಯಸಿದ್ದೇನೆ. ಈ ಬಗೈರ್ ಹುಕುಂ ಅಂತನ್ನೋ ಶಬ್ದದೊಳಗೆ ಶಬ್ದದ ಅರ್ಥ ಅದೇ. ಬಗೈರ್ ಅಂತಂದರೆ ಇಲ್ಲದೇ ಇರುವುದು, ಹುಕುಂ ಅಂದರೆ ಆದೇಶ, ಅಂದರೆ ಆದೇಶವಿಲ್ಲದೆ, ಅಂದರೆ ಸರ್ಕಾರಿ ಜಮೀನನ್ನು ಸರ್ಕಾರದ ಆದೇಶವಿಲ್ಲದೆ ಯಾರು ಸಾಗು ಮಾಡ್ತಾ ಇರ್ತಾರೆ ಅಂಥ ಜಮೀನುಗಳನ್ನು ಸಾಗು ಮಾಡ್ತಾ ಇರುವಂಥ ವ್ಯಕ್ತಿಗೆ, ರೈತರಿಗೆ ಆ ಜಮೀನುಗಳನ್ನು ಮಂಜೂರಾತಿ ಮಾಡುವಂಥದ್ದು ಕುರಿತಾಗಿ ಈ ಒಂದು ಕಾನೂನಿನ ಒಂದು ಅಂಶ ಇದೆ. ಇದು ಮೂಲತಃ 1976ರ ಜೀತ ಪದ್ಧತಿ ನಿರ್ಮೂಲನೆ ಕಾಯ್ದೆಯ ನಂತರ ಈ ಜೀತ ವ್ಯಕ್ತಿಗಳನ್ನು ಈ ಬಂಧ ಮುಕ್ತಗೊಳಿಸಿದ ನಂತರ ಆ ವ್ಯಕ್ತಿಗಳಿಗೆ ಒಂದು ಪರಿಹಾರ ಮತ್ತು ಪರ್ಯಾಯ ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಪ್ರಶ್ನೆ ಬಂದಾಗ ಅವರಿಗೆ ಒಂದಿಷ್ಟು ಸರ್ಕಾರಿ ಜಮೀನುಗಳನ್ನು ಕೊಟ್ಟು ಅವರನ್ನು ಸ್ವತಂತ್ರವಾಗಿ ಬದುಕುವಂಥ ವ್ಯವಸ್ಥೆ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ 1974ರಲ್ಲಿ ಏನು ತಿದ್ದುಪಡಿ ಮೂಲಕ ಅದನ್ನು ಅವಕಾಶ ಕಲ್ಪಿಸಲಾಯಿತು. ಸೊ ಆ ರೀತಿ ಅತಿಕ್ರಮಣಗೊಂಡಂಥ ಸರ್ಕಾರಿ ಭೂಮಿಯನ್ನು ಸಕ್ರಮಗೊಳಿಸಲು 1991ರಲ್ಲಿ ಸರ್ಕಾರವು ಈ ಭೂ ಕಂದಾಯ ಕಾಯ್ದೆ ಕಲಂ 94A ಅಡಿಯಲ್ಲಿ ತಿದ್ದುಪಡಿ ಮಾಡಿತು. ಅದರ ಪ್ರಕಾರ 1990ರ ಏಪ್ರಿಲ್ 14ರಿಂದ ಮೊದಲು ಸರ್ಕಾರಿ ಭೂಮಿಯನ್ನು ಯಾರಾದರೂ ಒತ್ತುವರಿ ಮಾಡಿಕೊಂಡಿದ್ರೆ, ಅಂದರೆ ಅತಿಕ್ರಮಣ ಮಾಡಿದ್ರೆ ಅವರಿಗೆ ಆ ಜಮೀನನ್ನು ಏನು ಸಕ್ರಮಗೊಳಿಸಲಿಕ್ಕೆ ಅರ್ಹರಂತೇಳಿ ಆ ಕಾಯ್ದೆಯೊಳಗೆ ತಿದ್ದುಪಡಿ ಮಾಡಿದರು. ಮತ್ತು ಅಂಥ ವ್ಯಕ್ತಿಗಳು ಸೆಪ್ಟೆಂಬರ್ 91ರ ಒಳಗೆ ಸ್ಥಳೀಯ ಸರ್ಕಾರಿ ಅಧಿಕಾರಿಗಳಿಗೆ ಸಕ್ರಮೀಕರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬೇಕಾಗಿತ್ತು. ಅದೇ ರೀತಿ 1998ರಲ್ಲಿ ಸೆಕ್ಷನ್ 94Bಗೆ ಮತ್ತೊಂದು ತಿದ್ದುಪಡಿ ಮಾಡಲಾಯಿತು. ಇದರ ಪ್ರಕಾರ ಏಪ್ರಿಲ್ 14, 99ರ ಮೊದಲು ಏನು ಭೂಮಿಯನ್ನು ಅತಿಕ್ರಮಿಸಿಕೊಂಡಂಥ ವ್ಯಕ್ತಿ ಇದ್ರು, ಆದರೆ ಏನು ಈಗಾಗಲೇ ಹೇಳಿದಂತೆ ಕಾಯ್ದೆ ತಿದ್ದುಪಡಿ ಪ್ರಕಾರ ಸೆಪ್ಟೆಂಬರ್ 91ರೊಳಗೆ ಅರ್ಜಿಯನ್ನು ಸಲ್ಲಿಸಬೇಕಿತ್ತು, ಅವರು ಸಲ್ಲಿಸಿಲ್ಲ. ಅಂಥ ವ್ಯಕ್ತಿಗಳಿಗೆ ಭೂಮಿಯನ್ನು ಸಕ್ರಮಗೊಳಿಸಲು ಮತ್ತೊಂದು ಅವಕಾಶ ಮಾಡಿಕೊಡ್ತು. ಈ ರೀತಿ ಈ ಅರ್ಜಿಗಳನ್ನು ಸಲ್ಲಿಸುವಂಥ ಅವಧಿಯನ್ನು ಕಾಲಕಾಲಕ್ಕೆ ವಿಸ್ತರಿಸಿ ತಿದ್ದುಪಡಿ ಮಾಡಿ ಅವರಿಗೆ ಅವಕಾಶ ಕೊಡಲಾಯಿತು. ಆ ಕೊನೆಗೆ ಈಗ ಈ ಕುರಿತು ಒಂದು ಪ್ರಕರಣ ಹೈಕೋರ್ಟಲ್ಲಿದೆ. ಅದರ ಪ್ರಕಾರ 5 ಎಕರೆಗಿಂತ ಹೆಚ್ಚಿನ ಒತ್ತುವರಿಯನ್ನು ಮಾತ್ರ ಏನು ಸರ್ಕಾರಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತೇಳಿ ನಿರ್ದೇಶನ ಕೊಟ್ಟು 5 ಎಕರೆಗಿಂತ ಕಡಿಮೆ ಅಂದರೆ 2 ಹೆಕ್ಟೇರ್ ಜಮೀನು ಅತಿಕ್ರಮಣ ಇದ್ರೆ ಅಥವಾ ಸಾಗುವಳಿ ಮಾಡ್ತಾ ಇದ್ರೆ ಸರ್ಕಾರಿ ಜಮೀನನ್ನ ಅಂಥ ರೈತರಿಗೆ ಕೊಡಬೇಕು. ಹೆಚ್ಚಿನ ಜಮೀನನ್ನು ಅವರು ಕಬ್ಜೆಯಲ್ಲಿದ್ರೆ, ಅಂದರೆ ಆ ಜಮೀನು ಸ್ವತಃ ಅವ್ರ ಜಮೀನು ಹಿಡ್ಕೊಂಡು ಒಟ್ಟು ಅದು 5 ಎಕರೆ ದಾಟಬಾರ್ದು, ಅಷ್ಟು ಜಮೀನು ಮಾತ್ರ ಅವರಿಗೆ ಮಂಜೂರಿ ಮಾಡಬೇಕು ಅನ್ನೋ ಒಂದು ಆದೇಶ, ತಾತ್ಕಾಲಿಕ ಆದೇಶ ಮಾಡಿ ಈಗ ಒಂದು ಬಗೈರ್ ಹುಕುಂ ಇದಕ್ಕೆ ಒಂದು ತಡೆಯಾಜ್ಞೆ ಕೊಟ್ಟಿದೆ. ಈ ರೀತಿ ಇರುವಾಗ ಸಮೀಕ್ಷೆ ಮಾಡಲಿಕ್ಕೆ ಸರ್ಕಾರ ನಿರ್ಧರಿಸಿ ಸಣ್ಣ ಮತ್ತು ಅತಿ ಸಣ್ಣ ರೈತರ ಒತ್ತುವರಿ ತೆರವು ಕಾರ್ಯ ಮಾಡಬಾರ್ದು ಅಂತೇಳಿ ಈಗ ತೀರ್ಮಾನ ಮಾಡಿದ್ದಾರೆ. ಅಂದ್ರೆ 5 ಎಕರೆಗಿಂತ ಒಳಗೆ ಯಾರು ರೈತರು ಸಾగు ಮಾಡ್ತಾ ಇದ್ರೆ ಜಮೀನಿಂದ ಅವ್ರನ್ನ ತೆರವು ಮಾಡಬಾರ್ದು, ಅಂತ ರೈತರಿಗೆ ಬದುಕಲು ಅವಕಾಶ ಮಾಡಿಕೊಡ್ಬೇಕು. ಆದರೆ ದೊಡ್ಡ ಪ್ರಮಾಣದ ಏನು ಕುಳುಗಳದಾರೆ, ಸರ್ಕಾರಿ ಭೂಮಿಯನ್ನ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅಂಥವ್ರನ್ನ ಮಾತ್ರ ಅಲ್ಲಿ ಹೊರಗೆ ಹಾಕಬೇಕು ಅನ್ನೋದನ್ನ ಈ ಒಂದು ಸರ್ಕಾರದ ನಿರ್ಧಾರ ಆಗಿದೆ.
ಆದರೆ ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ಅಂಶ, ಈ ಅರಣ್ಯ ಭೂಮಿ ಏನಾದರೂ ಇದ್ರೆ ಅದಕ್ಕೆ ಯಾರಾದರೂ ಒತ್ತುವರಿ ಮಾಡಿದರೆ, ಅತಿಕ್ರಮಣ ಮಾಡಿದರೆ ಅದನ್ನು ಸಕ್ರಮಗೊಳಿಸಕ್ಕೆ ಬರುವುದಿಲ್ಲ. ಯಾಕಂದರೆ ಅರಣ್ಯ ಜಮೀನು ಇದ್ದರೆ, ಅರಣ್ಯ ಪ್ರದೇಶ ಇದ್ದರೆ ಅದು ಕೇಂದ್ರ ಸರ್ಕಾರದ ಸುಪರ್ದಿಯಲ್ಲಿ ಬರ್ತದೆ. ಹೀಗಾಗಿ ಅದಕ್ಕೆ ರಾಜ್ಯ ಸರ್ಕಾರ ಆ ಕುರಿತು ಸಕ್ರಮ ಮಾಡೋಕ್ಕೆ ಅವಕಾಶ ಇಲ್ಲ ಅನ್ನೋದನ್ನ ತಾವು ತಿಳ್ಕೊಳ್ಬೇಕು. ಇನ್ನು ಈ ಕುರಿತಾಗಿ ಈ ಭೂ ಕಂದಾಯ ಅಧಿನಿಯಮ ತಿದ್ದುಪಡಿ ಏನು ಹೇಳ್ತೈತೆ ಅನ್ನೋದನ್ನ ಒಂದಿಷ್ಟು ಗಮನಿಸೋಣ. ಅಧ್ಯಾಯ 8ರಲ್ಲಿ ವರ್ಗಾವಣೆ ಆಗಿರದ ಭೂಮಿಗಳ ಮಂಜೂರಾತಿ, ಉಪಯೋಗ ಮತ್ತು ಬಿಟ್ಟುಕೊಡುವಿಕೆ ಕುರಿತು ಅಧ್ಯಾಯ ಇದೆ. ಇದರಲ್ಲಿ 91ನೇ ಕಲಂ ಏನು ಹೇಳ್ತದೆ ಅಂದ್ರೆ, ಅಧಿಭೋಗದಲ್ಲಿರದ ಭೂಮಿಯನ್ನು ಷರತ್ತುಗಳ ಮೇಲೆ ಮಂಜೂರು ಮಾಡಬಹುದು ಅಂತ ಹೇಳ್ತಾರೆ. ಅಂದ್ರೆ ಏನು, ಈ ರಾಜ್ಯ ಸರ್ಕಾರವು ರಚಿಸಬಹುದಂತ ಕೆಲವೊಂದು ನಿಯಮಗಳಿಗೆ ಒಳಪಟ್ಟು ವರ್ಗಾವಣೆಯಾಗಿರದ ಭೂಮಿಯ ಬಗೆಗಿನ ಬೆಲೆಯನ್ನು ಸಂದಾಯ ಮಾಡಬೇಕೆಂದು ಡೆಪ್ಯೂಟಿ ಕಮಿಷನರ್ ಅಗತ್ಯಪಡಿಸಬಹುದು. ಅಂದರೆ ವರ್ಗಾವಣೆಯಾಗಿರದ ಅಂತ ಅನ್ನೋದನ್ನ ಮತ್ತು ಅಧಿಭೋಗದಲ್ಲಿರದ ಅಂತ ಅನ್ನೋದು ಏನಂದ್ರೆ ಅರ್ಥ, ಸರ್ಕಾರಿ ಜಮೀನು ಅದು ಯಾವುದೇ ವ್ಯಕ್ತಿಗೆ ವರ್ಗಾವಣೆ ಆಗಿರದೆ ಇರುವಂಥ ಒಂದು ಜಮೀನು, ಮತ್ತು ಅಧಿಭೋಗದಲ್ಲಿರೋದಂದ್ರೆ ಯಾವುದೇ ವ್ಯಕ್ತಿ ಅಧಿಭೋಗದಲ್ಲಿ ಇರದಂಥ ಜಮೀನು, ಅಂದರೆ ಖುಲ್ಲಾ ಜಮೀನು, ಸರ್ಕಾರದ ಖಾಲಿ ಜಮೀನು ಇರ್ತದೆ ಅಂಥ ಜಮೀನು, ಅದರ ಬಗೆಗೆ ಬೆಲೆಯನ್ನು ಸಂದಾಯ ಮಾಡಬೇಕೆಂದು ಡೆಪ್ಯೂಟಿ ಕಮಿಷನರ್ ಅಗತ್ಯಪಡಿಸಬಹುದು. ಅದರ ಒಂದು ಯೋಗ್ಯ ಬೆಲೆಯನ್ನು ತೀರ್ಮಾನಿಸಿ ಅದನ್ನು ಸಂದಾಯ ಮಾಡಿ ಅಂತ ಕೇಳಿಕೊಂಡು, ಅಥವಾ ಅದನ್ನು ಹರಾಜಿನ ಮೂಲಕ ಕೂಡ ಮಾರಾಟ ಮಾಡಬಹುದು. ಮತ್ತು 93ನೇ ಕಲಂ ಪ್ರಕಾರ ಅಂಥ ಭೂಮಿಯನ್ನು ಅಧುಪಯೋಗಿಸಲು ಅನುಮತಿ ಕೊಡುವುದಕ್ಕೆ ಮುಂಚೆ ಷರತ್ತುಗಳನ್ನು ಒಳಪಡಿಸಿ ಅದನ್ನು ಮಂಜೂರು ಕೂಡ ಮಾಡಬಹುದು. ಸೊ ಈ ರೀತಿ ಇಲ್ಲಿ 91ರಲ್ಲಿ ಏನಿದ್ದಾರೆ, ಅಧಿಭೋಗದಲ್ಲಿರದ ಮತ್ತು ವರ್ಗಾವಣೆ ಆಗಿರದ ಜಮೀನು, ಸರ್ಕಾರಿ ಜಮೀನೇ ಇರ್ತೈತೆ, ಅದನ್ನ ಒಂದು ಸೂಕ್ತ ಬೆಲೆ ನಿರ್ಧರಿಸಿ ಅಷ್ಟು ಬೆಲೆಯನ್ನು ಕೊಟ್ಟು ನೀನು ತೆಗೆದುಕೊಳ್ಳು ಅಂತೇಳಿ ಅದು ಒಂದು ರೀತಿಯ ಆದೇಶ ಮಾಡಬಹುದು, ಅಥವಾ ಹರಾಜಿಗಿಟ್ಟು ಅದನ್ನ ಮಾರಾಟ ಮಾಡುವಂಥದ್ದು. ಮೂರನೇದಾಗಿ, ಯಾರು ಈಗಾಗಲೇ ಅದನ್ನ ಉಪಯೋಗ ಮಾಡ್ತಾ ಇದ್ದಾರೆ ಅಂಥವರಿಗೆ ಅದನ್ನ ಮಂಜೂರಾತಿ ಕೊಡುವಂಥದ್ದು, ಅದು ಏನಾದರೂ ಕಂಡೀಷನ್ಸ್ ಹಾಕಿ ಅದನ್ನ ಮಂಜೂರಾತಿ ಮಾಡುವಂಥದ್ದು. ಈ ರೀತಿ ಈ ಒಂದು ಕಾನೂನಿನೊಳಗೆ ಅವಕಾಶ ಇದೆ. ಮತ್ತು ಇದೇ ರೀತಿ ಕಲಂ 92ರಲ್ಲಿ ಸರ್ಕಾರದಲ್ಲಿ ನಿಹಿತವಾಗಿರೋ ಮೆಕ್ಕಲು ಮಣ್ಣಿನ ಭೂಮಿಯ ಮಂಜೂರಾತಿ ಕೂಡ ಮಾಡಬಹುದು. ಮೆಕ್ಕಲು ಮಣ್ಣು ಅಂತಂದ್ರೆ ನದಿ ತೀರದ ಏನು ಜಮೀನು ಇರ್ತದೆ, ಫಲವತ್ತಾದ ಭೂಮಿ ಇರ್ತದೆ ಅಂತ ಅದನ್ನ ಅದು ಸರ್ಕಾರಕ್ಕೆ ಅಂದ್ರೆ ನದಿ ಜೊತೆಗೆ ಸರ್ಕಾರದ ಹಕ್ಕು ಇರ್ತದೆ. ಆದರೆ ಅಲ್ಲಿ ಸಮೀಪದಲ್ಲಿರುವಂಥ ರೈತ ಅದನ್ನ ಉಪಯೋಗ ಮಾಡ್ತಾ ಇದ್ರೆ ಅಥವಾ ಅವಶ್ಯಕತೆ ಇದ್ದಂಥ ವ್ಯಕ್ತಿಗೆ ಅದನ್ನ ಮಂಜೂರು ಮಾಡುವಂಥದ್ದು, ಅಂದ್ರೆ ಆ ಭೂಮಿಯನ್ನು ಹಾಗೆ ಬಿಡೋಕ್ಕಿಂತ ಸರ್ಕಾರಕ್ಕೆ ಒಂದಿಷ್ಟು ಲಾಭ ಆಗ್ತದೆ ಅಂತ ಕಂಡು ಬಂದರೆ, ಸರ್ಕಾರಿ ವರಮಾನದ ದೃಷ್ಟಿಯಿಂದ ಹಿರೇವಾರಿ ಮಾಡಬಹುದಾಗಿದೆ ಎಂದು ಡೆಪ್ಯೂಟಿ ಕಮಿಷನರ್ ಕಂಡು ಬಂದರೆ, ಅವನು ಯಾವ ದಂಡೆಯಲ್ಲಿ ಅಥವಾ ತೀರದಲ್ಲಿ ಅಂತ ಮೆಕ್ಕಲು ಮಣ್ಣಿನ ಭೂಮಿಯ ರೂಪುಗೊಂಡಿರುವುದು ಅದರ ಹಿಡುವಳಿದಾರನು ಅಥವಾ ಅಧಿಭೋಗದಾರನು ಯಾರಾದರೂ ಇದ್ದರೆ ಅವನಿಗೆ ಅಂತ ಭೂಮಿಯನ್ನು ನೀಡಬೇಕಂತ ಹೇಳ್ತದೆ ಕಾನೂನು. ಮತ್ತು ಹಾಗೆ ನೀಡಿದ ಭೂಮಿಯ ಬೆಲೆಯು ಅದರ ವಾರ್ಷಿಕ ಭೂ ಕಂದಾಯದ 3ರಷ್ಟಕ್ಕೆ ಮೀರತಕ್ಕದ್ದಲ್ಲ. ಸೊ ಅಷ್ಟು ಬೆಲೆಯನ್ನು ಅವನಿಗೆ ನಿರ್ಧಾರ ಮಾಡಿ ಅಷ್ಟು ತುಂಬಾ ಹೇಳ್ಬೋದು. ಅದಕ್ಕೇನು ಸಂದಾಯ ಮಾಡ್ಬೇಕಂತೇಳಿ ದರ ನಿಗದಿಸಿರ್ತಾರೆ, ಅದನ್ನು ಅವನು ತುಂಬಲಿಲ್ಲ ಅಂತಂದ್ರೆ ಅದನ್ನು ಹರಾಜು ಮಾಡ್ಬೋದು ಅಥವಾ ಬೇರೆ ವ್ಯಕ್ತಿಗೆ ಅದನ್ನು ಯೋಗ್ಯ ಬೆಲೆಗೆ ಮಾರಾಟ ಮಾಡ್ಬೋದು. ಕಲಂ 93ರಲ್ಲಿ ಏನಿರ್ತದೆ ಅಂದರೆ, ಅಧಿಭೋಗದಲ್ಲಿರುವ ಭೂಮಿಯನ್ನು ತೆಗೆದುಕೊಳ್ಳಿಕ್ಕೆ ಅನುಮತಿ. ಅಂದ್ರೆ ಏನು, ಈಗಾಗಲೇ ಒಬ್ಬ ವ್ಯಕ್ತಿ ಸರ್ಕಾರಿ ಜಮೀನನ್ನ ಉಪಯೋಗಿಸ್ತಾ ಇದ್ದಾನೆ. ಸೊ ಅಂಥ ಸಂದರ್ಭ ಇದ್ದರೆ ಅದನ್ನು ತೆಗೆದುಕೊಳ್ಳೋಕ್ಕೆ ಅನುಮತಿಯನ್ನು ಯಾವ ಥರ ಕೊಡ್ಬೋದು ಅಂದರೆ, ಖರೀದಿ ಕೊಡೋದಲ್ಲ, ಕೇವಲ ಅದನ್ನು ಬಳಸುವಂಥ ಹಕ್ಕು, ಅದನ್ನು ತಹಸೀಲ್ದಾರ್ ಅನುಮತಿಯನ್ನು ಪಡೆದು ಬಳಸುವಂಥ ಅವಕಾಶ ಇದೆ. ಇಲ್ಲಿಗಲಿ ಬೇಕಾಯ್ದೇಶರು ಬಳಸುವಂಥ ಅದಕ್ಕೆ ಅವಕಾಶ ಇಲ್ಲ ಅಂತ ಈ ಕಾನೂನು ಹೇಳ್ತದೆ. ಇನ್ನು ಕಲಂ 94ರಲ್ಲಿ ಹೇಳ್ತಾರೆ ಅಂದರೆ, ಈ ಥರ ಸರ್ಕಾರದ ಪರವಾನಗಿ ಇಲ್ಲದೆ, ಅನುಮತಿ ಇಲ್ಲದೆ ಬೇಕಾಯ್ದೇಶರು ಅತಿಕ್ರಮಣ ಮಾಡಿ ಅದನ್ನು ಬಳಸ್ತಾ ಇದ್ರೆ ಅದಕ್ಕೆ ದಂಡಗಳನ್ನು ವಿಧಿಸುವಂಥದಕ್ಕೆ ಅವಕಾಶ ಇದೆ. ಆ ದಂಡ ಅಂದರೆ ಏನು, 2 ಪಟ್ಟು ಭೂ ಏನು ಕಂದಾಯ ಇರ್ತದೆ ಬೇರೆ ಜಮೀನಿಗೆ, ಅದೇ ಥರ ಜಮೀನಿಗೆ ಅಷ್ಟು ದಂಡವನ್ನು ಅವನು ತುಂಬಬೇಕಾಗ್ತದೆ. ಮತ್ತು ಪ್ರತಿಯೊಂದು ಎಕರೆಗೆ 500 ರೂಪಾಯಿಗಳಿಗೆ ಮೀರದ ಮತ್ತು ಬೇಸಾಯೇತರ ಉದ್ದೇಶಕ್ಕಾಗಿ ಅದನ್ನು ಬಳಸಿದರೆ ಪ್ರತಿಯೊಂದು ಎಕರೆಗೆ 1000 ರೂಪಾಯಿಗೆ ಮೀರದ ಜುಲ್ಮಾನೆಗೆ ಕೂಡ ಹೊಣೆಗಾರನ ಆಗ್ತಕ್ಕದ್ದು ಅಂತ ಹೇಳ್ತದೆ. ಇನ್ನು ಈ ರೀತಿ ಏನು ಅನಧಿಕೃತ ಬಳಕೆ ಮಾಡ್ತಾ ಇರುವಂಥ ಸರ್ಕಾರಿ ಜಮೀನನ್ನು ಸಕ್ರಮಗೊಳಿಸುವುದಕ್ಕಾಗಿ ಸರ್ಕಾರ ಸಮಿತಿಗಳನ್ನು ನೇಮಿಸಬಹುದು. ಅದಕ್ಕೆ ವಿಧಾನಸಭೆಯ ಸದಸ್ಯರನ್ನು ಒಳಗೊಂಡಂಥ 5 ಸದಸ್ಯರನ್ನು ಮೀರಿದಂಥ ಒಂದು ಸಮಿತಿಯನ್ನು ಪ್ರತಿಯೊಂದು ವಿಧಾನಸಭೆಯ ಪ್ರತಿಯೊಂದು ಚುನಾವಣಾ ಕ್ಷೇತ್ರಕ್ಕೆ ರಚಿಸಬೇಕಂತೇಳಿ ಇಲ್ಲಿ ಕಾನೂನು ಹೇಳ್ತದೆ. ಇಲ್ಲಿ ಯಾವ ಥರ ಜಮೀನನ್ನು ಮಂಜೂರು ಮಾಡ್ಬೋದು ಅಂತಂದರೆ, ಆ ವ್ಯಕ್ತಿ ಯಾರು ಅನಧಿಕೃತ ಬಳಸ್ತಿರ್ತಾನೆ ಅವನು ಈಗಾಗಲೇ ಅವನ ಸ್ವಂತ ಜಮೀನಿನ ಜೊತೆಗೆ ಹಾಗೆ ಮಂಜೂರು ಮಾಡಿದ ಭೂಮಿಯು ಡಿ ವರ್ಗದ ಅಥವಾ ಅದಕ್ಕೆ ಸಮನಾದ ಭೂಮಿಯು 2 ಹೆಕ್ಟರ್ಗಳನ್ನು ಮೀರ್ತಕ್ಕದ್ದಲ್ಲ ಅಂತ ಹೇಳ್ತಾರೆ. ಇನ್ನು ಯಾವ ರೀತಿಯ ಜಮೀನನ್ನು ಮಂಜೂರು ಮಾಡಬಹುದು ಅನ್ನೋದಕ್ಕೆ ಇಲ್ಲೊಂದು ಕೋಷ್ಟಕವನ್ನು ಕೊಟ್ಟಿದ್ದಾರೆ ಈ ಕಾಯ್ದೆ ಅಡಿಯಲ್ಲಿ. ಅದಕ್ಕೆ ನಗರ ಪ್ರದೇಶದ ಅಂದರೆ ಏನು ಕರ್ನಾಟಕ ನಗರ ಪಾಲಿಕೆಗಳ ಅಡಿಯಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆ ಇತ್ತಂದರೆ ಆ ಒಂದು ಮಹಾನಗರ ಪಾಲಿಕೆಯ 18 ಕಿಲೋಮೀಟರ್ ಒಳಗಿನ ಜಮೀನನ್ನು ಸಕ್ರಮ ಮಾಡಕ್ಕೆ ಬರುವುದಿಲ್ಲ. ಅದೇ ರೀತಿ ಕರ್ನಾಟಕ ನಗರ ಪಾಲಿಕೆ ಉಪಬಂಧ ಅಡಿಯಲ್ಲಿ ಅನುಕ್ರಮವಾಗಿ ಬರುವ ಬೆಳಗಾವಿ, ಕಲಬುರಗಿ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು ಮತ್ತು ಮೈಸೂರು ನಗರಗಳು ಮತ್ತು ಕರ್ನಾಟಕ ನಗರ ಪಾಲಿಕೆಗಳ ಅಧಿನಿಯಮ ಉಪಬಂಧ ಅಡಿ ಬರುವ ಇತರ ನಗರ ಪಾಲಿಕೆಗಳು ಇವುಗಳ ಸಂದರ್ಭ ಇದ್ದರೆ ಅಲ್ಲಿ 10 ಕಿಲೋಮೀಟರ್ ಒಳಗಿನ ಜಮೀನನ್ನು ಸಕ್ರಮ ಮಾಡಕ್ಕೆ ಬರೋದಿಲ್ಲ. ಅಂದರೆ ನಗರಕ್ಕೆ ಹೊಂದಿಕೊಂಡಂಥ ಜಮೀನುಗಳನ್ನು ಅವು ಹೆಚ್ಚಿನ ಬೆಲೆಯುಳ್ಳ ಜಮೀನಾಗಿರ್ತವೆ, ಅಂಥ ಜಮೀನನ್ನು ಸಕ್ರಮ ಮಾಡಕ್ಕೆ ಬರೋದಿಲ್ಲ. ಮತ್ತು ಕರ್ನಾಟಕ ಪೌರಸಭೆಗಳ ಅಂದರೆ ಟೌನ್ ಮುನ್ಸಿಪಲ್ ಪೌರಸಭೆಗಳು CMC ಅಂತ ಹೇಳ್ತೀವಿ, ಅವು 5 ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಜಮೀನನ್ನು ಮಾಡಕ್ಕೆ ಬರೋದಿಲ್ಲ. ಮತ್ತು TMC ಅಂತ ಏನು ಬರ್ತಾವೆ ಟೌನ್ ಮುನ್ಸಿಪಲ್ ಕೌನ್ಸಿಲ್ಸು ಅಲ್ಲಿ ಮತ್ತು ಪಟ್ಟಣ ಪಂಚಾಯತ್ಗಳು ಅವುಗಳಿಗೆ 3 ಕಿಲೋಮೀಟರ್ ವ್ಯಾಪ್ತಿಯೊಳಗಿನ ಭೂಮಿಯನ್ನು ಸಕ್ರಮ ಮಾಡಕ್ಕೆ ಬರೋದಿಲ್ಲ ಅಥವಾ ಮಂಜೂರಾತಿ ಮಾಡಕ್ಕೆ ಬರೋದಿಲ್ಲ. ಅದೇ ರೀತಿ ನೈಸರ್ಗಿಕ ಕಾಲುವೆಗಳು, ನದಿ ಕಣಿವೆ ಪ್ರದೇಶ ಇದ್ದರೆ ಅಥವಾ ಯಾವುದಾದ್ರೂ ಸರ್ಕಾರಿ ಅಥವಾ ಖಾಸಗಿ ಏನು ಶಾಸನಾತ್ಮಕ ಒಂದು ನಿಕಾಯ ಅಥವಾ ಶಾಸನಾತ್ಮಕವಲ್ಲದಂಥ ಒಂದು ಕಾರ್ಪೊರೇಷನ್ಗೆ ಸೇರಿದರೆ, ಸಂಸ್ಥೆಗಳಿಗೆ ಸೇರಿದರೆ ಮತ್ತು ಅಸ್ತಿತ್ವದಲ್ಲಿರುವ ಯಾವುದೇ ಉದ್ದೇಶಿತ ರಸ್ತೆ, ಹೆದ್ದಾರಿ, ಬೈಪಾಸು, ರೈಲ್ವೆ ಲೈನು, ಟ್ರಾಮ್ ಮಾರ್ಗ ಮತ್ತು ಇತರ ಏನು ಸಾರಿಗೆ ವ್ಯವಸ್ಥೆ ಯೋಜನೆಗಳಿರ್ತವೆ, ಸಂಪರ್ಕ ವ್ಯವಸ್ಥೆ ಇರ್ತವೆ ಅಥವಾ ಇತರ ನಾಗರಿಕ ಸೌಲಭ್ಯಗಳ ಸಾರ್ವಜನಿಕ ಉಪಯೋಗಗಳ ವ್ಯವಸ್ಥೆಗಳಿರ್ತವೆ, ಅಂಥ ಒಂದು ಸ್ಥಳಗಳಲ್ಲಿ ಇರುವಂಥ ಜಮೀನನ್ನು ಸಕ್ರಮ ಮಾಡಕ್ಕೆ ಬರೋಲ್ಲ. ಅವು ಸಾರ್ವಜನಿಕ ಉದ್ದೇಶಕ್ಕಾಗಿ ಮೀಸಲಿಟ್ಟಂಥ ಜಮೀನುಗಳು, ಅವನನ್ನು ಮಂಜೂರು ಮಾಡೋದಾಗಲಿ ಸಕ್ರಮ ಮಾಡೋದಾಗಲಿ ಬರೋದಿಲ್ಲ. ಅದೇ ರೀತಿ ಉದ್ಯಾನಗಳು, ಆಟದ ಮೈದಾನಗಳು, ಬೇರೆ ವ್ಯಕ್ತಿಗೆ ಸೇರಿದಂಥ ಜಮೀನನ್ನು ಸಕ್ರಮ ಮಾಡಕ್ಕೆ ಬರೋಲ್ಲ, ಸರ್ಕಾರಿ ಜಮೀನೇ ಇರಬೇಕು.
ಮಳೆ ನೀರು ಹರಿವು, ಕೆರೆ ದಂಡೆ ಮತ್ತು ಸ್ಥಳೀಯ ಪ್ರಾಧಿಕಾರ ಅಥವಾ ಯಾವುದೇ ಒಂದು ಉದ್ದೇಶಿತ ಯೋಜನೆಗಾಗಿ ಮೀಸಲಿಟ್ಟಂಥ ಜಮೀನಿದ್ರೆ ಅಂಥ ಭೂಮಿಯನ್ನು ಸಕ್ರಮಗೊಳಿಸಕ್ಕೆ ಬರುವುದಿಲ್ಲ ಅಂತೇಳಿ ಇಲ್ಲಿ ನಾವು ತಿಳ್ಕೊಳ್ಬೇಕು. ಅದೇ ರೀತಿ ಅರಣ್ಯ ಭೂಮಿಗಳು, ಪ್ಲಾಂಟೇಶನ್ ಭೂಮಿಗಳು ಅವುಗಳಿಗೆ ಸಹಿತ ಈ ಕಾಯ್ದೆ ಅನ್ವಯ ಬರುವುದಿಲ್ಲ. ಅಂದಮೇಲೆ ಅಂಥವನ್ನ ಮಂಜೂರಾತಿ ಮಾಡೋದಾಗ್ಲಿ ಸಕ್ರಮ ಮಾಡೋದಾಗ್ಲಿ ಅವಕಾಶ ಇಲ್ಲ ಅಂತೇಳಿ ತಿಳ್ಕೊಳ್ಬೇಕು. ಅದೇ ರೀತಿ ದಕ್ಷಿಣ ಕನ್ನಡ ಜಿಲ್ಲೆಯ ಕುಮಕಿಯ ಭೂಮಿಗಳು, ಬಾನಿ ಭೂಮಿಗಳು ಮತ್ತು ಕಾನೆ ಭೂಮಿಗಳು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬೆಟ್ಟ ಭೂಮಿಗಳು, ಹಾಡಿ ಭೂಮಿಗಳು, ಮೈಸೂರು ಪ್ರದೇಶದಲ್ಲಿ ಕಾನು ಮತ್ತು ಸೊಪ್ಪಿನ ಬೆಟ್ಟೆಯ ಭೂಮಿಗಳು, ಕೊಡಗಿನ ಜಮ್ಮ ಮತ್ತು ಬಾನೆ ಭೂಮಿಗಳು, ಗುಲ್ಬರ್ಗ ಪ್ರದೇಶದಲ್ಲಿ ಮೋಟಸ್ಥಳ ತರಿ ಭೂಮಿಗಳು, ಇಂಥ ಜಮೀನುಗಳನ್ನು ಸಕ್ರಮ ಮಾಡಕ್ಕೆ ಬರುವುದಿಲ್ಲ. ಈ ಡಿ ವರ್ಗದ ಭೂಮಿ ಅಂತಂತಂದ್ರೆ ಏನು ನಾವು ಭೂ ಸುಧಾರಣೆಗಳ ಕಾಯ್ದೆ ಅದೇ, ಲ್ಯಾಂಡ್ ರಿಫಾರ್ಮ್ ಆಕ್ಟ್ ಅದೇ, ಅದ್ರ ಪ್ರಕಾರ ಒಂದು ಅನುಸೂಚಿ ಕೊಟ್ಟಿದ್ದಾರೆ. ಆ ಒಂದು ಡಿ ವರ್ಗದ ಜಮೀನು ಅಂದ್ರೆ ಖುಷ್ಕಿ ಭೂಮಿಗಳೆಂದು ವರ್ಗೀಕರಿಸಲಾದ, ಆದರೆ ಸರ್ಕಾರಿ ಮೂಲದಿಂದ ಯಾವುದೇ ನೀರಾವರಿ ಸೌಲಭ್ಯ ಇಲ್ಲದಿರುವಂಥ ಭೂಮಿ ಅಂತ ತಿಳ್ಕೊಳ್ಬೇಕು. ಆ ಒಂದು ವರ್ಗದ ಜಮೀನುಗಳಿಗೆ ಸಮನಾದಂಥ 2 ಹೆಕ್ಟೇರ್ ಜಮೀನನ್ನು ಮಾತ್ರ ಮಂಜೂರಾತಿ ಮಾಡ್ಬೋದು. ಹೆಚ್ಚಿನ ಜಮೀನು ಅಂದ್ರೆ ನೀರಾವರಿ ಸೌಲಭ್ಯ ಇರೋ ಜಮೀನು ಅಂಥವನ್ನ ಮಂಜೂರಾತಿ ಮಾಡಕ್ಕೆ ಬರೋದಿಲ್ಲ ಅನ್ನೋದನ್ನು ತಿಳ್ಕೊಳ್ಬೇಕು. ಡಿ ವರ್ಗದ ಕೆಟಗರಿ ಒಳಗೆ ಬರಬೇಕು ಮತ್ತು 2 ಹೆಕ್ಟೇರ್ ದಾಟಬಾರ್ದು, ಅಂದರೆ 5 ಎಕರೆ ದಾಟಬಾರ್ದು ಅನ್ನೋದನ್ನು ಇಲ್ಲಿ ತಿಳ್ಕೊಳ್ಬೇಕು. ಮತ್ತು ತಹಶೀಲ್ದಾರ್ ಅವ್ರು ಏನೈತಿ ಈಗಾಗಲೇ ಹೇಳಿದಂತೆ ಇಂಥ ಜಮೀನುಗಳಿಗೆ ಸಾಗುವಳಿ ಚೀಟಿಯನ್ನು ಒದಗಿಸ್ಬೋದು. ಅದು ಸಮಿತಿ ಶಿಫಾರಸು ಮಾಡಿದರೆ ಆ ಭೂ ಮಂಜೂರಾತಿ ಆದೇಶವನ್ನು ಹೊರಡಿಸ್ಬೋದು ಮತ್ತು ಆದೇಶವನ್ನು ಹೊರಡಿಸಿದ ಜೊತೆಗೆ ಸಾಗುವಳಿ ಚೀಟಿಯನ್ನು ಕೊಡ್ಬೋದು. ಮತ್ತು ಮರಗಳೇನಾದರೂ ಇದ್ದರೆ ಮತ್ತು ಗ್ರಾನೈಟ್ ಇದ್ದರೆ ಅದನ್ನು ಸರ್ಕಾರ ತನಗೆ ಸೂಕ್ತ ಎಂದು ಭಾವಿಸಿದ ರೀತಿಯಲ್ಲಿ ಅದನ್ನು ವಿಲೇವಾರಿ ಮಾಡುವುದು, ಇದು ಒಂದು ಸರ್ಕಾರದ ಅಧಿಕಾರ. 94B ಪ್ರಕರಣ ಪ್ರಕಾರ ಕೆಲವು ಪ್ರಕರಣಗಳಲ್ಲಿ ಭೂ ಮಂಜೂರಾತಿಯನ್ನು ಮಾಡಬಹುದು. ಡೆಪ್ಯೂಟಿ ಕಮಿಷನರ್ ಅಥವಾ ರಾಜ್ಯ ಸರ್ಕಾರದಿಂದ ಅಧಿಕೃತಗೊಂಡಂಥ ಇತರ ಅಧಿಕಾರಿಗಳಿಗೆ ಸೂಕ್ತವೆಂದು ತಾನು ಭಾವಿಸಬಹುದಾದಂಥ ವಿಚಾರಣೆಯನ್ನು ನಡೆಸಿದ ತರುವಾಯ ಯಾವುದೇ ವ್ಯಕ್ತಿಯು 1990ರ ಏಪ್ರಿಲ್ 14ನೇ ದಿನಾಂಕಕ್ಕೆ ಮುಂಚೆ ಭೂಮಿಯನ್ನು ಅನಧಿಕೃತವಾಗಿ ಉಪಭೋಗ ಹೊಂದಿದ್ದು ಹೊರಗೆ ಹಾಕುವುದಕ್ಕೆ ಗುರಿಯಾಗಿದ್ದಾನೆಂದು ಮತ್ತು ಮಂಜೂರು ಮಾಡಿಸಿಕೊಳ್ಳೋದಕ್ಕೆ ಅರ್ಹನಾಗಿದ್ದು ಅಂಥ ವ್ಯಕ್ತಿ ಅರ್ಜಿ ಸೂಕ್ತ ಅವಧಿಯೊಳಗೆ ಮಂಜೂರಾತಿಗೆ ಅರ್ಜಿ ಸಲ್ಲಿಸಲು ವಿಫಲ ಆಗಿದ್ದಾನಂತ ಕಂಡು ಬಂದರೆ, 1997ರ ಏನು ತಿದ್ದುಪಡಿ ಕಾಯ್ದೆ ಬಂತು, ಆವಾಗೂ ಸಹಿತ ಅವನು ಆ ಒಂದು ಸ್ವಾಧೀನತೆಯನ್ನು ಮುಂದುವರಿಸಿದ್ದಾನೆ ಅಂತ ಕಂಡು ಬಂದರೆ ಆ ಸಂದರ್ಭದಲ್ಲಿ ಏನು ಮೂಲ ತಿದ್ದುಪಡಿ ಕಾಯ್ದೆ ಬಂತು ಅವಾಗ ಅರ್ಜಿ ಸಲ್ಲಿಸಲಿಲ್ಲ, ಮುಂದೆ 97ರ ಕಾಯ್ದೆ ಅವಾಗೂ ಅರ್ಜಿ ಸಲ್ಲಿಸಲಿಲ್ಲ, ಆದರೆ ಅವನು ಸಾಗುವಳಿಯಲ್ಲಿ ಮುಂದುವರಿಸಿದ್ದಾನೆ, ಕಬ್ಜೆಯಲ್ಲಿದ್ದಾನೆ. ಅಂಥ ಸಂದರ್ಭದಲ್ಲಿ ಅವನಿಗೊಂದು ಅವಕಾಶ ಕೊಡ್ಬೇಕಂತೇಳಿ 2022ರ ಒಳಗೆ ಅವನು ಅರ್ಜಿ ಸಲ್ಲಿಸಿ ತನ್ನ ಒಂದು ಮಂಜೂರಾತಿಯನ್ನು ಪಡಿಬಹುದು ಅನ್ನೋದಕ್ಕೆ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಈ ರೀತಿ ಇಲ್ಲಿ ಕಾನೂನಿನೊಳಗೆ ಭೂ ಮಂಜೂರಾತಿ ಅಂದರೆ ಸರ್ಕಾರಿ ಭೂಮಿ ಯಾವುದು ವರ್ಗಾವಣೆ ಆಗಿರದ ಮತ್ತು ಅಧಿಭೋಗದಲ್ಲಿರದಂಥ ಜಮೀನನ್ನು ಅದೇ ವ್ಯಕ್ತಿ ಬಳಸ್ತಾ ಇದ್ರೆ ಅದನ್ನು ನಿಯಮಾನುಸಾರವಾಗಿ ಸರ್ಕಾರದ ಅನುಮತಿಯನ್ನು ಪಡೆದು ಅದನ್ನು ಉಪಯೋಗಿಸಬೇಕು, ಮತ್ತು ಅವಕಾಶ ಇದ್ದಲ್ಲಿ ಅದನ್ನು ಮಂಜೂರಾತಿಯನ್ನು ಕೂಡ ಪಡಿಬಹುದು. ಆದರೆ ಆ ನಿಯಮಗಳನ್ನು ಮೀರಿ ಯಾವುದೇ ವ್ಯಕ್ತಿ 5 ಎಕರೆಗಿಂತ ಡಿ ವರ್ಗದ ಜಮೀನನ್ನು, ಸರ್ಕಾರಿ ಭೂಮಿಯನ್ನು ತನ್ನ ಜಮೀನು ಹಿಡ್ಕೊಂಡು ಬಳಸ್ತಾ ಇದ್ರೆ ಅದು ಅಪರಾಧ ಆಗ್ತದೆ ಮತ್ತು ಸರ್ಕಾರದ ಅನುಮತಿ ಇಲ್ಲದೆ ಬಳಸಿದರೆ ಅದು ದಂಡಕ್ಕೆ ಗುರಿ ಆಗ್ತದೆ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.